Shri Gramadevi Prasanna. Belagavi ಜಿಲ್ಲೆಯ ಬೆಳಗಾವಿ ತಾಲೂಕಿನ ಬಡಾಲ ಅಂಕಲಗಿ ಗ್ರಾಮದಲ್ಲಿ ಸುಮಾರು 15 ವರ್ಷಗಳ ನಂತರ ಶ್ರೀ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವ ಅತ್ಯಂತ ಅದ್ದೂರಿಯಾಗಿ ಪ್ರಾರಂಭವಾಗ್ತಾ ಇದೆ ಆಗಿದೆ. ಈ ಒಂದು ಜಾತ್ರೆಯನ್ನ ಗ್ರಾಮದಲ್ಲಿ ಎಲ್ಲ ಸದ್ಭಕ್ತರು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದು, 15 ವರ್ಷಗಳ ನಂತರ ಈ ಜಾತ್ರೆ ಗ್ರಾಮದಲ್ಲಿ ಅತ್ಯಂತ ಅದ್ದೂರಿಯಿಂದ ಪ್ರಾರಂಭವಾಗಿದೆ. ಈಗಾಗಲೇ ಸುಮಾರು ಐದಾರು ದಿನಗಳು ಕಳೆದಿರುತ್ತದೆ. ಹಾಗೂ ಇವತ್ತಿನ ಈ ಒಂದು ಜಾತ್ರೆ ಮೇ 20ನೇ, ಏಪ್ರಿಲ್ 20ನೇ ತಾರೀಕಿನಂದು ಪ್ರಾರಂಭವಾಗಿದ್ದು, ಮೇ 3ನೇ ತಾರೀಕಿನವರೆಗೆ ನಡೀತಾ ಇದೆ. ಹಾಗೂ ಗ್ರಾಮದಲ್ಲಿ ಈ ಜಾತ್ರೆಯ ನಿಮಿತ್ತವಾಗಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಗಳು ಪ್ರತಿ ದಿವಸ ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಸಾಂಗವಾಗಿ ನಡೀತಾ ಇದ್ದಾವೆ. ಹಾಗೂ ಈ ಒಂದು ಜಾತ್ರೆಗೆ ಬಡಾಲ ಅಂಕಲಗಿಯ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ಗ್ರಾಮದ ಯುವಕರು, ಹಿರಿಯರು ಎಲ್ಲರೂ ಕೂಡ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸುತ್ತಾ ಜಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಜಾತ್ರೆಯ ಮೊದಲನೇ ದಿನ ಅಂದ್ರೆ 20ನೇ ತಾರೀಕಿನಂದು ಗ್ರಾಮದ ಶ್ರೀ ರಾಮಲಿಂಗೇಶ್ವರ ರಥೋತ್ಸವದ ಕಳಸಾರೋಹಣ ಪ್ರಾರಂಭವಾಯಿತು. ಹಾಗೂ 21ನೇ ತಾರೀಕಿನಂದು ಗ್ರಾಮದ ರಾಮಲಿಂಗೇಶ್ವರ ರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. 21ನೇ ತಾರೀಕಿನಂದು ಶ್ರೀ ಗ್ರಾಮದೇವಿಯ ರಥೋತ್ಸವದ ಕಳಸಾರೋಹಣ ಕಾರ್ಯಕ್ರಮ ಪ್ರಾರಂಭವಾಯಿತು. ಆ ನಂತರ ಬುಧವಾರ ದಿವಸ ಅಂದ್ರೆ 22ನೇ ತಾರೀಕಿನ ದಿವಸ ಗ್ರಾಮದಲ್ಲಿ ರಥೋತ್ಸವ ಪ್ರಾರಂಭವಾಯಿತು. ಈ ಒಂದು ರಥೋತ್ಸವಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಹಾಗೂ ನಮ್ಮ ಗ್ರಾಮೀಣ ಕ್ಷೇತ್ರದ ಅತ್ಯಂತ ಜನಪ್ರಿಯ ಶಾಸಕರು ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಚಾಲನೆಯನ್ನ ನೀಡಿದರು. ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಗಳು ಪ್ರತಿ ದಿವಸ ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಸಾಂಗವಾಗಿ ನಡೀತಾ ಇದ್ದಾವೆ. ಹಾಗೂ ಈ ಒಂದು ಜಾತ್ರೆಗೆ ಬಡಾಲ ಅಂಕಲಗಿಯ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ಗ್ರಾಮದ ಯುವಕರು, ಹಿರಿಯರು ಎಲ್ಲರೂ ಕೂಡ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸುತ್ತಾ ಜಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಜಾತ್ರೆಯ ಮೊದಲನೇ ದಿನ ಅಂದ್ರೆ 20ನೇ ತಾರೀಕಿನಂದು ಗ್ರಾಮದ ಶ್ರೀ ರಾಮಲಿಂಗೇಶ್ವರ ರಥೋತ್ಸವದ ಕಳಸಾರೋಹಣ ಪ್ರಾರಂಭವಾಯಿತು. ಹಾಗೂ 21ನೇ ತಾರೀಕಿನಂದು ಗ್ರಾಮದ ರಾಮಲಿಂಗೇಶ್ವರ ರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. 21ನೇ ತಾರೀಕಿನಂದು ಶ್ರೀ ಗ್ರಾಮದೇವಿಯ ರಥೋತ್ಸವದ ಕಳಸಾರೋಹಣ ಕಾರ್ಯಕ್ರಮ ಪ್ರಾರಂಭವಾಯಿತು. ಆ ನಂತರ ಬುಧವಾರ ದಿವಸ ಅಂದ್ರೆ 22ನೇ ತಾರೀಕಿನ ದಿವಸ ಗ್ರಾಮದಲ್ಲಿ ರಥೋತ್ಸವ ಪ್ರಾರಂಭವಾಯಿತು. ಈ ಒಂದು ರಥೋತ್ಸವಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಹಾಗೂ ನಮ್ಮ ಗ್ರಾಮೀಣ ಕ್ಷೇತ್ರದ ಅತ್ಯಂತ ಜನಪ್ರಿಯ ಶಾಸಕರು ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಚಾಲನೆಯನ್ನ ನೀಡಿದರು. ಹಾಗೆ ಎರಡನೇ ದಿವಸ ಅಂದ್ರೆ ಗುರುವಾರ ದಿವಸ ಕೂಡ ಒಂದು ರಥೋತ್ಸವ ಕಾರ್ಯಕ್ರಮ ಪ್ರಾರಂಭವಾಯಿತು. ಹಾಗೂ ಶುಕ್ರವಾರ ದಿವಸ ಮುಂಜಾನೆ 10 ಗಂಟೆಗೆ ರಥೋತ್ಸವ ಪ್ರಾರಂಭವಾಗಿ 12 ಗಂಟೆಗೆ ರಥೋತ್ಸವ ಮುಕ್ತಾಯಗೊಂಡು, ತದನಂತರ ಶ್ರೀ ಗ್ರಾಮ ದೇವತೆಯರು ಒಂದು ಗಜಪತಿ ಹಾಗೂ ಅಂಕಲಗಿ ಪಕ್ಕದ ರಸ್ತೆಯಲ್ಲಿರುವಂತಹ ಒಂದು ಭವ್ಯವಾದ ಮಂಟಪದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಲಾಯಿತು. ಹಾಗೂ ಗ್ರಾಮದ ಎಲ್ಲ ದೇವತೆಗಳಿಗೆ ಹಾಗೂ ಗ್ರಾಮ ದೇವಿಗೆ ದೈವದ ವತಿಯಿಂದ ಉಡಿ ತುಂಬುವ ಒಂದು ಕಾರ್ಯಕ್ರಮವು ಕೂಡ ಜರುಗಿತು. ಅವತ್ತಿನಿಂದ ಪ್ರತಿ ದಿವಸ ಸಾಯಂಕಾಲ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದ್ದಾವೆ. ನಾಳೆ ದಿವಸ ಕೂಡ ಗ್ರಾಮದಲ್ಲಿ ಉಡಿ ತುಂಬುವಂತಹ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದೇ ರೀತಿ ನೌಕರರ ಒಂದು ಸಮಾವೇಶ ನಡೀತಾ ಇದೆ. ಈ ಒಂದು ನೌಕರರ ಸಮಾವೇಶಕ್ಕೆ ಅತ್ಯಂತ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಮೊಹಮ್ಮದ್ ರೋಷನ್ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಶ್ರವಣ್ ಕುಮಾರ್ ನಾಯಕ್, ಉಪ ವಿಭಾಗಾಧಿಕಾರಿಗಳು ಬೆಳಗಾವಿ, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಶ್ರೀ ಬಸವರಾಜ ನಾಗರ್ಗಾಳ್, ತಹಸೀಲ್ದಾರರು ಬೆಳಗಾವಿ, ಇವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಶ್ರೀ ಸುಂದರೇಶ್ ಕೆ ಹೊಳೆಂಡವ್ರು, ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯ ಸಿಪಿಐ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಹಾಗೆ ಇನ್ನೂ ಅನೇಕ ನೌಕರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ಈ ಒಂದು ಜಾತ್ರೆ ಇಷ್ಟೊಂದು ಅತ್ಯಂತ ವಿಜೃಂಭಣೆಯಿಂದ ನಡಿಬೇಕಾದ್ರೆ ಗ್ರಾಮದಲ್ಲಿ ಮೊದಲನೆಯದಾಗಿ ಒಂದು ಗುಡಿಯ ಕಟ್ಟಡ ನಿರ್ಮಾಣ ಕಾರ್ಯಕ್ರಮ ಪ್ರಾರಂಭವಾಯಿತು. ಆ ನಂತರ ಶ್ರೀ ಲಕ್ಷ್ಮೀ ದೇವಿಯ ಕಳಸವನ್ನ ನಿರ್ಮಾಣ ಮಾಡಲಾಯಿತು. ತದನಂತರ ಶ್ರೀ ದೇವಿಯರ ಹೊಸ ಮೂರ್ತಿಗಳನ್ನ ಪ್ರತಿಷ್ಠಾಪನೆಯನ್ನ ಮಾಡಲಾಯಿತು. ಆ ನಂತರ ರಥೋತ್ಸವ ನಡೀಲಿಕ್ಕೆ ರಥವನ್ನು ಕೂಡ ಹೊಸದಾಗಿ ನಿರ್ಮಾಣವನ್ನು ಮಾಡಿ, ಗುಡಿ ಕಟ್ಟಡದಿಂದ ಹಿಡಿದು ಜಾತ್ರೆಯವರು ಕೂಡ ಪ್ರತಿಯೊಂದು ಕೆಲಸಗಳು ಹೊಸದಾಗಿ ಪ್ರಾರಂಭಗೊಂಡು ಅತ್ಯಂತ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ. ಹಾಗೆ ಈ ಜಾತ್ರೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಬಡಾಲ ಅಂಕಲಗಿ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಶ್ರೀ ಸಿದ್ದು ಅಣ್ಣಪ್ಪ ಚಾಪಯ್ಯ ಅವರು ಒಂದು ವಿಷಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಿದ್ದು ಚಾಪಾಯಿ ಅವರು. ಜಾತ್ರೆ ಬಗ್ಗೆ ಹೇಳ್ಬೇಕಂದ್ರ, ನಮ್ಗ ಸಹಾಯ ಸಹಕಾರವನ್ನು ಮಾಡಿದವರು ಶ್ರೀಮತಿ ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವರು, ಹಾಗೆ ಚನ್ನರಾಜನ ಹಟ್ಟಿಹೊಳಿ ಅವರು, ಮೃಣಾಲ್ ಹೆಬ್ಬಾಳ್ಕರ್ ಅವರು, ಮತ್ತ ನಮ್ಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು, ಉಪಾಧ್ಯಕ್ಷರು, ಮತ್ ನಮ್ಮ ಊರಿನ ಎಲ್ಲ ಗುರು ಹಿರಿಯರು, ಯುವಕರು ಎಲ್ಲರೂ ಕೂಡಿ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತೇ ಗ್ರಾಮ ದೇವಿ ಜಾತ್ರೆ ಅಗದಿ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಅದಕ್ಕೆಲ್ಲ ಕಾರಣ ನಮ್ಮ ಶ್ರೀಮತಿ ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವರು. ಇನ್ನೂ ವಿವಿಧ ಕಾರ್ಯಕ್ರಮಗಳು ನಮ್ಮ ಊರಿನಿಂದ ನಡೀತಾ ಇವೆ. ಅನ್ನ ಪ್ರಸಾದವನ್ನು ಕೂಡ ನಾವು ಅದನ್ನ ನಿರಂತರವಾಗಿ ನಡೆಸ್ಕೊಂತ ಬರತ್ತೇವೆ.
ಈ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳು ಶ್ರೋತ್ರಿಯ ಬ್ರಹ್ಮನಿಷ್ಠ ಮೌನಯೋಗಿ ಶ್ರೀ ರಾಚಯ್ಯ ಮಹಾಸ್ವಾಮಿಗಳು ರಾಮಮಂದಿರ ಬಡಾಲ ಅಂಕಲಗಿ ಇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇದ್ದಾವೆ. ಹಾಗೂ ಪರಮ ಪೂಜ್ಯ ಶ್ರೀ ಚನ್ನಬಸವ ದೇವರು ಶ್ರೀ ರುದ್ರಸ್ವಾಮಿ ಮಠ ಬಿಳ್ಕಿ ಅವರಲ್ಲಿ ಇವರ ಒಂದು ನೇತೃತ್ವದೊಳಗ ಈ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ಪ್ರತಿ ದಿವಸ ನಡೀತಾ ಇದ್ದಾವೆ.
ಮೇ 3ರವರೆಗೆ ಜಾತ್ರೆ ನಡೀತಾ ಇದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲ ಯುವಕರು, ಈ ಸದ್ಭಕ್ತರು ಗ್ರಾಮದೇವಿ ಜಾತ್ರೆಗೆ ಬಂದು ಅಮ್ಮನ ದರ್ಶನ ಪಡೆದು ಎಲ್ಲರೂ ಕೃತಾರ್ಥರಾಗಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.